ನಂತರ ಜನತಾ ಪರಿವಾರ ಒಡೆದ ಮೇಲೆ ಬಡವಾಯಿತು ಪಕ್ಷ. ಆದರೆ ನಾಗೇಶ್ ಗೌಡರು ಆ ಸಂದರ್ಭದಲ್ಲಿ ಅಲ್ಲ, ಅದಕ್ಕಿಂತ ಮೊದಲೇ ಹೌದು, ನಾಗೇಶ್ ಗೌಡರು ಬಂದು ಆ ಪಕ್ಷ ಚೈತನ್ಯ ಹುರಿದುಂಬಿಸಿದ್ರು. 10,000ಕ್ಕಿಂತ ಹೆಚ್ಚು ಮತ ತಗೊಂಡು ಆ ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬಿದ್ರು. ನಂತರ ಬಂದವರು ಏನು ಮಾಡಿದ್ರು ಅಂದರೆ ಪಕ್ಷದ ಶಕ್ತಿ ತಗೊಂಡು ತಾವು ಶಕ್ತಿ ತುಂಬಿ ಶಾಸಕರಾಗಿ ಆಮೇಲೆ ಬಿಟ್ಟು ಹೋಗ್ಬಿಟ್ರು. ಹಂಗೊಂದೆರಡು ಕಡೆ ಆಗಿದೆ. ಆದರೆ ಈ ಪಕ್ಷಕ್ಕೆ ಯಾವ ರೀತಿ ಆಯಿತು ಅಂದರೆ, ಹೆಚ್ಚು ಅಂದರೆ 35,000 ಮತ ತಗೊಂಡಂಥದ್ದು ಈ ಪಕ್ಷ. 30,000 ಮತ ತಗೊಂಡು ಈ ಪಕ್ಷ ಗೆತ್ತು, 22 ಓಟಲ್ಲಿ ಗೆತ್ತು. ಆಮೇಲೆ 36,000ದವರೆಗೂ ಹೋಗಿತ್ತು. 24, 22, 18 ಕಳೆದು ನಾನು 23 ಚುನಾವಣೆ ಅಲ್ಲ, 18 ಚುನಾವಣೆಯಲ್ಲಿ ಈ ಪಕ್ಷ 16,000 ಚಿಲ್ಲರೆಗೆ ಬಂದ್ಮುಟ್ತು, 16,000 ಮತಕ್ಕೆ ಬಂದ್ಮುಟ್ತು. ಆ ಸಂದರ್ಭದಲ್ಲಿ ನಂತರ ಮುಖ್ಯಮಂತ್ರಿ ಆದವರು ನಮ್ಮೆಲ್ಲರ ನೆಚ್ಚಿನ ನಾಯಕ ಕುಮಾರಣ್ಣ. ಕುಮಾರಣ್ಣ 19ರಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಅಸ್ನೋಟೇಕರ್ ಅವರು ಕುಮಾರಣ್ಣಗೆ ಕರ್ಕೊಂಡು ಬಂದರು. ಯಾಕಂದ್ರೆ ಅಭ್ಯರ್ಥಿ ಆಗಿದ್ರು ಅವರು, ಲೋಕಸಭೆ ಅಭ್ಯರ್ಥಿ ಆಗಿದ್ರು. ಆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ನಾನು 18ರಲ್ಲಿ ನನಗೆ ಪಕ್ಷ, ಬೇರೆ ಪಕ್ಷ ಅದು ನನಗೆ ಟಿಕೆಟ್ ಕೊಡದೆ ನಾನು ಜೈಲ್ಗೆ ಹೋದಂಥ ಸಂದರ್ಭ ಇದೆಲ್ಲ ನಿಮ್ಗೆ ಗೊತ್ತಿರೋದು, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದಿಲ್ಲ. ನನಗೆ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ನಿತ್ಯ 21,000 ತಗೊಂಡಿದ್ದೆ. ರಾಜಕಾರಣ ಯಾಕಂದ್ರೆ ಕಟ್ಟದಂಥ ಮನೆ ಕಟ್ಟದಂಥದ್ದು ನಾನು ಇವತ್ತು ಯಾರೋ ಉಳಿದು ವಾಸ ಮಾಡ್ತಾ ಇದ್ದಾರೆ. ಇಡೀ ಆ ಮನೆ ಕಟ್ಟಿ ನನ್ನ ಹೆಂಡ್ತಿನೂ ನಿಲ್ಸಿ ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡಿ ಆ ಪಕ್ಷಕ್ಕೆ ಜಿಲ್ಲಾ ಪಂಚಾಯತ್ ಮೆಂಬರೂ ಇಲ್ಲಾಗಿತ್ತು. ಇಷ್ಟೆಲ್ಲ ಮಾಡಿ ಆ ಮೊದಲೇ ಒಂದು ಕಾಲದಲ್ಲಿ MLA ಆಗಿತ್ತು, ಬಟ್ ಆ ಪಕ್ಷ ಬಿದ್ದೋಗಿತ್ತು. ಅದನ್ನು ಕಟ್ಟಿ ಬೆಳೆಸಿ ಈ ಮಟ್ಟಕ್ಕೆ ತಂದಮೇಲೆ ನನ್ನನ್ನು ಕಡೆಗಣಿಸಿ ಒಂದೇ ಒಂದು ಎಲ್ಲರೂ ಸೇರಿ ಹಿಂದೂ ಹುಲಿ ಅಂತ ಕರೆದುಕೊಳ್ಳೆ ನನ್ನ ಪಕ್ಷದಿಂದ ಸೈಡ್ ಇಟ್ಟು ಟಿಕೆಟ್ ನಿರಾಕರಿಸಿರುವ ಒಂದಿಷ್ಟು ಲೀಡರ್ಗಳು, ಮಹಾನ್ ಲೀಡರ್ಗಳು ಇವತ್ತೆಲ್ಲಿದ್ದಾರೆ ಗೊತ್ತಿಲ್ಲ. ಅವರೆಲ್ಲ ತಪ್ಪಿಸೋದಕ್ಕೆ ನಾನು ಅವತ್ತೇ ಚುನಾವಣೆಯಲ್ಲಿ ಸ್ವತಂತ್ರವಾಗಿ ನಿಂತು 21,000 ಮತ ತಗೊಂಡೆ, ಹೋರಾಟ ಮಾಡಿದೆ. ಅದನ್ನೆಲ್ಲ ಗಮನಿಸಿದಂಥ ಕುಮಾರಸ್ವಾಮಿಯವರು ನನ್ನ ಪಕ್ಷಕ್ಕೆ ಮತ್ತೆ ತಗೊಂಡ್ರು ಮುಖ್ಯಮಂತ್ರಿ ಇದ್ದಾಗ. ನಾನೇನಾದರೂ ಇವತ್ತೇ ಈ ಮಟ್ಟಕ್ಕೂ ಮುಂದಿನ ದಿನದಲ್ಲಿ ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂದರೆ ಅದು ಕುಮಾರಣ್ಣನ ಆಶೀರ್ವಾದ ಅಂತ ಹೇಳೋದಕ್ಕೆ ಬಯಸ್ತೀನಿ ನಾನು. ಕುಮಾರಣ್ಣ ನನ್ನ ಪಾಲಿಗೆ ದೇವರು. ಅವರು ಬಂದು ಹುರಿದುಂಬಿಸಿದ್ರು, ನೀನು ಯುವಕರು ನಿನ್ನ ಪರವಾಗಿದ್ದಾರೆ, ನೀನು ಮುಂದೋಗು, ನಿನ್ನ ಜೊತೆಗೆ ನಾವಿರ್ತೀವಿ ಅಂದರು. ಹಾಗೇ ಇದ್ದಾರೆ, ಇವತ್ತವರೆಗೂ ಹಾಗೇ ಇದ್ದಾರೆ. 23ರಲ್ಲಿ ಬಹುಶಃ ನಾನು ಗೆಲ್ತೀನಿ ಅಂತ ಭಾವನೆ ಎಲ್ಲಾಗಿತ್ತೇನೋ.
ನಾನು ಗೆಲ್ತೀನಿ ಅಂತ ಭಾವನೆ ಇದ್ರೆ ನಾನು ಗೆದ್ದೋಗ್ಬಿಡ್ತಿದ್ದೆ. ಆದ್ರೆ ಕುಮಾರಣ್ಣ ಕೊಟ್ಟಂಥ ಸಹಕಾರ ಇವತ್ತು 30-35 ಸಾವಿರಕ್ಕೆ ಒಂದು ಸಂದರ್ಭದಲ್ಲಿ ಮತಗಳು ಈ ಪಕ್ಷಕ್ಕೆ ಬಂದಂಥದ್ದು. ಆದರೆ 18 ಚುನಾವಣೆಯಲ್ಲಿ 16-16.5 ಸಾವಿರ ಇದ್ದಂಥದ್ದು ನಿಮ್ಮೆಲ್ಲರ ಆಶೀರ್ವಾದದಿಂದ, ಕುಮಾರಣ್ಣನ ಆಶೀರ್ವಾದದಿಂದ ಈ ಪಕ್ಷ 59,000 ಮತಕ್ಕೆ ಹೋಯಿತು. ನಿಮ್ಮೆಲ್ಲರ ಆಶೀರ್ವಾದ ಕಾರಣ ಆಯಿತು. ಕೇವಲ 676 ಮತದಲ್ಲಿ ನಾವು ಸೋಲು ಅನುಭವಿಸ್ಬೇಕಾಯ್ತು. ಆದ್ರೆ ಸೋತ ಮೇಲೂ ಈ ಪಕ್ಷವನ್ನು ಬಿಡ್ತಾ ಇಲ್ಲಲ್ಲ ನೀವು, ನನ್ನನ್ನು ಬಿಡ್ತಾ ಇಲ್ಲಲ್ಲ, ಅದೇ ನಮ್ಗೆ ಸಮಾಧಾನ. ಇಷ್ಟು ಹೇಳ್ತಾ ನಾನು ಹೆಚ್ಚೇನೂ ಹೇಳೋದಿಲ್ಲ. ಕುಮಾರಣ್ಣ ಮುಖ್ಯಮಂತ್ರಿ ಆಗಲೇಬೇಕು ಅನ್ನೋ ನಮ್ಮೆಲ್ಲರ ಒಂದು ಕನಸಿದೆ. ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಭ್ರಷ್ಟ ಸರ್ಕಾರ, ಎಂಥ ಸುಳ್ಳು ಹೇಳೋ ಸರ್ಕಾರ ಅಂದರೆ ಇದು. ಇವತ್ತು ನೋಡಿ ಅವ್ರ ಬಜೆಟ್ಟು 4 ಲಕ್ಷದ ಬಜೆಟ್ ಘೋಷಣೆ ಮಾಡ್ತಾರೆ. 56 4 ಲಕ್ಷದ 2 ಕೋಟಿ ಅಲ್ಲ, 4,12,000 4,12,000 ಕೋಟಿ. ಅದರೊಳಗೆ 56,000 ಈ ಫ್ರೀ, ಎಲ್ಲ ಫ್ರೀ, ಮಹಿಳೆಯರು ಫ್ರೀ, ಅವರು ಫ್ರೀ ಅಂತ 56,000 ಕೋಟಿ ಇಟ್ಟಿದ್ದೀನಿ ಅಂತಾರೆ. ಅದಕ್ಕೆ 56,000 ಕೋಟಿ ಇಟ್ಟದ್ದನ್ನ ಇಡೀ ಬಾಕಿ ಎಲ್ಲದಕ್ಕೂ ಕೆಲಸ ಇಲ್ಲ. ಇವತ್ತು ರಸ್ತೆ ಸರಿ ಆಗ್ತಾ ಇಲ್ಲ, ಯಾವುದೂ ಕಾಮಗಾರಿ ಆಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸ ಆಗ್ತಿಲ್ಲ. ಇದು ನಾವು ಹೇಳ್ತಾ ಇಲ್ಲ, ಅವ್ರ ಪಕ್ಷದವರು ಹೇಳ್ತಿದ್ದಾರೆ, ಅವ್ರ ಪಕ್ಷದ ಶಾಸಕರು ಹೇಳ್ತಿದ್ದಾರೆ, ಅವ್ರ ಪಕ್ಷದ ಮಂತ್ರಿಗಳು ಹೇಳ್ತಾ ಇದ್ದಾರೆ. 15%, 14ರಿಂದ 15% ಬಜೆಟ್ ಗಾತ್ರದ್ದು ದುಡ್ಡು ಕೊಟ್ಕೊಂಡು ಸಿದ್ದರಾಮಯ್ಯ ಅವ್ರು ಏನಂತಿದ್ದಾರೆ ಅಂದ್ರೆ, ಸಿದ್ದರಾಮಯ್ಯವರು ಬಾಕಿದಕ್ಕೆ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತಾರೆ. ಅದೇ ನಮ್ಮ ಕುಮಾರಣ್ಣ 2018ರಲ್ಲಿ ಏನ್ ಸರ್ಕಾರ ರಚನೆ ಮಾಡಿ 2.25 ಲಕ್ಷದ ಬಜೆಟ್ ಗಾತ್ರ ಮಾಡಿ 36,000 ಕೋಟಿ ರೈತರಿಗೆ ಸಾಲ ಮನ್ನಾ ಮಾಡಿದ್ರಲ್ಲ, ಅದು 17% ಇದ್ರದ್ದು ಗಾತ್ರದ್ದು, ಬಜೆಟ್ ಗಾತ್ರದ್ದು. ಆದ್ರೆ ಎಲ್ಲೂ ಅಭಿವೃದ್ಧಿ ಕಡಿಮೆ ಮಾಡಲಿಲ್ಲ, ಎಲ್ಲೂ ಅಭಿವೃದ್ಧಿ ಕಡಿಮೆ ಮಾಡಲಿಲ್ಲ, ಎಲ್ಲ ಕಡೆ ಎಲ್ಲೂ ರೇಟ್ ಹೆಚ್ಚು ಮಾಡಲಿಲ್ಲ. ಇವತ್ತು ಯಾವ ಪರಿಸ್ಥಿತಿ ಸಿದ್ದರಾಮಯ್ಯವ್ರು ಮಾಡಿದ್ದಾರೆ ಅಂದ್ರೆ, ಒಂದು ಮನೆಗೆ ಹೆಚ್ಚು ಕಡಿಮೆ 4,000 ಟ್ಯಾಕ್ಸ್ ಹೆಚ್ಚು ಮಾಡಿ 2,000 ಕೊಡ್ತಾ ಇದ್ದಾರೆ ಅಷ್ಟೇ. ಅದು ಬಿಟ್ಟರು ಮತ್ತೇನು ಮಾಡ್ತಿಲ್ಲ. ಆ 2,000ದಲ್ಲೂ ಅವ್ರು ಸರ್ಕಾರ ನಡ್ಸಕ್ಕಾಗ್ತಿಲ್ಲ, ಯಾವ ಅಭಿವೃದ್ಧಿ ಕಾಮಗಾರಿನೂ ಮಾಡೋಕ್ಕಾಗ್ತಿಲ್ಲ. ಯಾಕೆ ಗೊತ್ತೇನು? ಎಲ್ಲ ದುಡ್ಡು ಲೂಟಿ ಹೊಡೆಯಕ್ಕೆ ಹೋಗ್ತಾ ಇದೆ. ಅದು ಎಲ್ಲ ಫಂಡ್, SC fund ಇರ್ಬೋದು, ಎಲ್ಲ ಥರದ ಫಂಡಲ್ಲೂ ಲೂಟಿ ಹೊಡೆಯುವಂಥದ್ದು ಏನಾದರೂ ಆಗ್ತಾ ಇದೆ ಅಂದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಆಗ್ತಾ ಇದೆ. ಅದಕ್ಕಾಗಿ ನಾನು ಈ ಮತದಾರರಲ್ಲಿ, ಈ ಕ್ಷೇತ್ರದಲ್ಲಿ, ಈ ಕನ್ನಡ ಜನತೆಯಲ್ಲಿ ಹೇಳೋದು, ಕುಮಾರಣ್ಣ ಮತ್ತೆ ಬರಬೇಕು. ಬಡವರ ಪರವಾಗಿ, ರೈತರ ಪರವಾಗಿ, ಮೀನುಗಾರರ ಪರವಾಗಿ ಏನಾದರೂ ಇದ್ದಾರೆ ಅಂದ್ರೆ ಅದು ಕುಮಾರಣ್ಣ, ದೇವೇಗೌಡರ ಮಗ ಕುಮಾರಣ್ಣ, ಅವ್ರ ಸರ್ಕಾರ ಬರಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಹೋರಾಟ ಮಾಡೋಣ. ಮುಂದಿನ ದಿನದಲ್ಲಿ ಒಂದು ನಿಖಿಲಣ್ಣ, ನಾನು ಇವತ್ತೇ ನನಗೆ ಸಮಾಧಾನ ಆಗಿದೆ. ನಾನು ಸೋತ ಮೇಲೆ ಜನ ಎಲ್ಲೋ ಬಿಟ್ಟೋಗ್ತಾರೆ ಅನ್ನೋ ಒಂದು ಹೆದರಿಕೆ ಇತ್ತು ನನಗೆ. ನಾನು ಅದಕ್ಕೆ ಕುಮಾರಣ್ಣಗೆ ಹೇಳ್ತಿದ್ದೆ, ಬಂದೋಗೋಣ, ಒಂದ್ಸರಿ ಬಂದೋಗು ಅಂತ. ಆದರೆ ಇವತ್ತು ಈ ಮಳೆಯಲ್ಲೂ ಇಷ್ಟೆಲ್ಲ ರೆಡ್ ಅಲರ್ಟ್ ಇದ್ದಾಗೂ ನನಗೆ ಬೆಳಿಗ್ಗೆ ನಿಖಿಲಣ್ಣ ಹುಬ್ಳಿ ಏರ್ಪೋರ್ಟಿಂದ ಬರ್ಬೇಕಾದ್ರೆ ಹೇಳಿದ್ರು, ರೆಡ್ ಅಲರ್ಟ್ ಇದೆಯಲ್ಲಣ್ಣ, ಯಾಕೆ ರೋಡ್ ಶೋ ಮಾಡ್ತೀಯಾ ಅಂದರು.
ಇಲ್ಲ ಜನ ನನ್ಗೆ ಯುವಕರು ಕೇಳ್ತಿಲ್ಲ, ಮಾಡೇ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಇವತ್ತು ನೀವೆಲ್ಲ ಕೊಟ್ಟಂಥ ಪ್ರೋತ್ಸಾಹ ನೋಡಿದ್ರೆ 23ರಲ್ಲಿ ಏನು ಒಂದು ಸ್ಪಿರಿಟಲ್ಲಿ ನೀವು ಕೆಲಸ ಮಾಡಿದ್ರಿ, ಅದೇ ಒಂದು ಹುಮ್ಮಸ್ಸು ಸ್ಪಿರಿಟ್ ಇಟ್ಟಿದ್ದೀರಿ ಅನ್ನೋದು ನನಗೆ 100% ಗ್ಯಾರಂಟಿ ಆಯ್ತು ಇವತ್ತೆ. ನಿಮ್ಗೆ ನಿಖಿಲ್ ಅಣ್ಣಗೆ ಒಂದು ಮಾತು ಹೇಳ್ತೀನಿ, ಕುಮಾರಣ್ಣಗೆ, ನಮ್ಮೆಲ್ಲರ ಮಣ್ಣಿನ ಮಗ ದೇವೇಗೌಡರಿಗೆ ನೀವು ಹೇಳೋಕ್ಕಡ್ಡಿಲ್ಲ ನನ್ನ ನಿಖಿಲ್ ಅಣ್ಣ, ಮುಂದಿನ ಚುನಾವಣೆ 28ರಲ್ಲಿ JDS ಪಕ್ಷದ ಗೆಲುವು ನಿಶ್ಚಿತ ಅನ್ನೋದು ಅದ್ರ ಬಗ್ಗೆ ಎರಡು ಸಂದೇಹನೇ ಇಲ್ಲ. ನಾವು ಇಲ್ಲಿಂದ ಒಂದು ಕೊಡುಗೆ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾ ಬಂದಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಧನ್ಯವಾದ. ನಿಮಗೂ ಕಷ್ಟ ಆಗಿದೆ, ಮಾಧ್ಯಮದವ್ರಿಗೂ ಅಲ್ಲಿ ಕೂತ್ಕೊಳ್ಳೋಕೆ ಕಷ್ಟ ಆಗಿದೆ. ನನ್ನ ಯುವ ಮಿತ್ರರು ಹೊರಗಿದ್ದಾರೆ, ದಯಮಾಡಿ ಸಹಕರಿಸಬೇಕು. ನಿಮ್ಮ ಪ್ರೀತಿ ವಿಶ್ವಾಸದಿಂದನೇ ನಾನು ಈ ಮಟ್ಟಕ್ಕೆ ಬೆಳೆದಂಥವನು. ಈ ಪಕ್ಷಕ್ಕೆ ನನ್ನ ಮೇಲೆ ಸದಾ ಇದೇ ರೀತಿಯಿಂದ ಇದೇ ಪ್ರೀತಿ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ಈ ಮಳೆಯಲ್ಲೂ ಈ ಮನೆ ಮಗನ್ನ ಉಳಿಸ್ಕೊಳ್ಳುವಂಥದ್ದು ಒಂದು ಪ್ರಯತ್ನ ತಾವುಗಳು ಮಾಡಿದ್ದೀರಲ್ಲ, ನಿಮ್ಮ ಒಂದು ಸೇವೆಗೆ ಸದಾ ಸಿದ್ಧ. ನಾನು ಸೋತ್ರು ಮನೇಲಿ ಕುಳ್ಳಿಲ್ಲ, ಯಾವಾಗೂ ನಿಮ್ಮ ಪರವಾಗಿ ನಿಮ್ಮ ಜೊತೆಗೆ ಎಲ್ಲ ಕಡೆ ಓಡಾಡ್ತಾ ಇದ್ದೆ. ನಾನು ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ಇಟ್ಕೊಂಡು ನಾನು ಸೇವೆ ಮಾಡೋ ಒಂದು ಅಭಿಲಾಷೆ ಇಟ್ಕೊಂಡಿದ್ದೀನಿ. ಆ ಸೇವೆಗೆ ಅವಕಾಶ ಕೊಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಅನಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.